ದಾವಣಗೆರೆ ಬೆಣ್ಣೆ ದೋಸೆಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ಅದೇ ಶಿವಮೊಗ್ಗದಲ್ಲಿ ಈಗ 4ನೇ ದಾವಣಗೆರೆ ಬೆಣ್ಣೆ ದೋಸೆ ಸೆಂಟರ್ ಓಪನ್ ಆಗಿದೆ. ಅದೆಲ್ಲಿ ಗೊತ್ತಾಗಬೇಕಾ? ಹಾಗಾದರೆ ಈ ಸ್ಟೋರಿ ಕೇಳಿ. Hello Food Lovers, ನಿಮಗೆಲ್ಲ ಶಿವಮೊಗ್ಗ ಫುಡ್ ಸ್ಟೋರೀಸ್ಗೆ ಮತ್ತೊಮ್ಮೆ ಸ್ವಾಗತ.
ಲಾಡು ಸಾಲು ಮಹಾಬೇಣಿ ಹೋಳಿಗೆಗಳು ಭಲೇ ಜಿಲೇಬಿ ಮೊದಲು.
ಈ ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಹೆಸರು ದೋಸೆ ಮನೆ ಅಂತ ಹೇಳಿ. ಇದು ಬರೋದು ನಮ್ಮ ಶಿವಮೊಗ್ಗದ ಶುಭಮಂಗಳ ಕಲ್ಯಾಣ ಮಂಟಪದ ಹತ್ರ. ಬನ್ನಿ, ಇಲ್ಲಿ ಏನೇನು ವಿಶೇಷ ಅಂತೇಳಿ ಇಲ್ಲಿ ನಮ್ಮ ಮಾಲೀಕರಾದಂಥ ಶ್ರೀಯುತ ಹಾಲೇಶ್ನವ್ರನ್ನ ಕೇಳಿ ತಿಳ್ಕೊಳ್ಳೋಣ. Hello Food Lovers, ನಿಮಗೆಲ್ಲ ದೋಸೆ ಮನೆಗೆ ಮತ್ತೊಮ್ಮೆ ಸ್ವಾಗತ.
ದೋಸೆ ಮನೆ.
ಹಾಲೇಶ್ವರ ನಮಸ್ಕಾರ.
ನಮಸ್ತೆ.
ದೋಸೆ ಮನೆ ಶುರುವಾಗಿ ಎಷ್ಟು ವರ್ಷ ಆಯಿತು?
ಈಗ 3 ತಿಂಗಳಾಯಿತು. ನಮ್ಮ ದೋಸೆ ಮನೆ ವಿಶೇಷ ದಾವಣಗೆರೆಯಲ್ಲಿ ಸಿಗುವಂಥ ದೋಸೆಗಳನ್ನು ನಾವು ಇಲ್ಲಿ ಮಾಡ್ತಿದ್ದೀವಿ. ಟೇಸ್ಟಾಗಿ ಶುಚಿಕರವಾದ ದೋಸೆಗಳು ದೊರೀತವೆ ಇಲ್ಲಿ. ನಮ್ಮ ದಾವಣಗೆರೆ ಟೇಸ್ಟ್ ಏನಿದೆ ಆ ಒರಿಜಿನಾಲಿಟಿ ಟೇಸ್ಟ್ ನಾವು ಇಲ್ಲಿ ಮಾಡ್ತಿದ್ದೀವಿ. ಆಮೇಲೆ ಸೌದೆ ಒಲೆಯಲ್ಲಿ ಮಾಡ್ತಿದ್ದೀವಿ. ಹಳ್ಳಿ ಬೆಣ್ಣೆ ತರಿಸ್ತೀವಿ. ಹಳ್ಳಿ ಬೆಣ್ಣೆ ಸಿಕ್ಕಾಗ ಹಳ್ಳಿ ಬೆಣ್ಣೆ ಹಾಕ್ತೀವಿ, ಅದಿಲ್ಲ ಅಂದರೆ ನಂದಿನಿ ಬೆಣ್ಣೆ ಹಾಕೊಂಡು ಮಾಡ್ತಾಯಿದ್ದೀವಿ. ಜನಗಳ ರೆಸ್ಪಾನ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ದಾವಣಗೆರೆಯಲ್ಲಿ ಏನು ಸಿಗ್ತಾಯಿದೆಯೋ ದೋಸೆ ಆ ಟೇಸ್ಟ್ ಇಲ್ಲಿ ಸಿಗ್ತಾಯಿದೆ ಅಂತ ಜನಗಳು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಹಂಗೆ ಇರು, ಇರಲಿ, ಟೀಕೆ.
ಇಲ್ಲಿ ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲ, ಬೆಣ್ಣೆ ಖಾಲಿ, ಬೆಣ್ಣೆ ಓಪನ್, ಆಮೇಲೆ ಬೆಣ್ಣೆ ಆನಿಯನ್, ಬೆಣ್ಣೆ ಸೆಟ್ಟು, ಖಾಲಿ ದೋಸೆ, ಸಾದಾ ಮಸಾಲ ಇವೆಲ್ಲ ಇದೆ. ಇದರಲ್ಲಿ ಹೆಚ್ಚಾಗಿ ಬೆಣ್ಣೆ ಓಪನ್ನು, ಬೆಣ್ಣೆ ಖಾಲಿ, ಬೆಣ್ಣೆ ಮಸಾಲ, ಬೆಣ್ಣೆ ದೋಸೆ ಇವು ಕಸ್ಟಮರ್ ಭಾಳ ಫೇಮಸ್ಸಾಗಿ ತೊಗೊತಿದ್ದಾರೆ. ಇದು ಅಡ್ರೆಸ್ಸು ವಿನೋಬನಗರ, 60 ಅಡಿ ರಸ್ತೆ, ಶುಭಮಂಗಳ ಚೌಟ್ರಿ ಆಪೋಸಿಟ್ಟು, ಅಪೋಲೋ ಮೆಡಿಕಲ್ ಪಕ್ಕ. ಟೈಮಿಂಗ್ಸು ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 1ರವರೆಗೂ. ಆಮೇಲೆ ಒಂದು 2 ಅವರ್ ಕ್ಲೋಸ್ ಇರುತ್ತೆ. ಮತ್ತು 4 ಗಂಟೆ ಓಪನ್ ಆದರೆ ರಾತ್ರಿ 9, 9:30 ಮಟ್ಟ ನಡೆಸ್ತೀವಿ.
ಹಾಲೇಶ್ವರೇ, all the best, thank you.
ಹಾಂ, thanks.
ನಾವೀಗ ದೋಸೆ ಮನೇಲಿ ಅಥೆಂಟಿಕ್ ದಾವಣಗೆರೆ ಸ್ಟೈಲ್ ಬೆಣ್ಣೆ ದೋಸೆನ ಸವಿಯೋಕ್ಕೆ ರೆಡಿಯಾಗಿದ್ದೀವಿ. ಈಗ ನನಗೆ ರೆಗ್ಯುಲರ್ ಅಂದರೆ ಟ್ರೆಡಿಷ್ನಲ್ ದಾವಣಗೆರೆ ಬೆಣ್ಣೆ ದೋಸೆ ಬಂದಿದೆ, ಅಂದರೆ ಬೆಣ್ಣೆ ಖಾಲಿ ದೋಸೆ ಬಂದಿದೆ. ಟೇಸ್ಟ್ ಮಾಡೋಣ. ಬೆಣ್ಣೆ ದೋಸೆ ಅಂತೂ ಸಖತ್ ಕ್ರಿಸ್ಪಿಯಾಗಿದೆ, ಸಾಕಷ್ಟು ಬೆಣ್ಣೆನ ಹಾಕಿದ್ದಾರೆ ಬೆಣ್ಣೆ ದೋಸೆ ಆಬ್ವಿಯಸ್ಲಿ. ಬಟ್ ಇಲ್ಲಿ ಅಥೆಂಟಿಕ್ ಹಳ್ಳಿ ಬೆಣ್ಣೆನ ಯೂಸ್ ಮಾಡ್ತಾರೆ. ಅಕಸ್ಮಾತ್ ಸಿಕ್ಕಲಿಲ್ಲ ಅಂತಂತಂದರೆ ನಂದಿನಿ ಬೆಣ್ಣೆನ ಯೂಸ್ ಮಾಡ್ತಾರೆ. ಆಮೇಲೆ ಪಲ್ಯ ಕೂಡ ಅಷ್ಟೇ, ಪಲ್ಯ ಇಲ್ಲಿ ಯಾವುದೇ ರೀತಿಯ ಅಡಾಪ್ಟೇಷನ್ ಇಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಲೊಕೇಶನಿಗೆ ತಕ್ಕನಂಗೆ ಪಲ್ಯನ ಅಡಾಪ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ನಿಮಗೆ ದಾವಣಗೆರೆಯಲ್ಲಿ ಯಾವ ರೀತಿ ಪಲ್ಯ ಸಿಗುತ್ತೋ ಅದೇ ರೀತಿ ಪಲ್ಯನೇ ನಿಮಗೆ ಸರ್ವ್ ಮಾಡ್ತಾರೆ. ಜೊತೆಗೆ ಕಾಯಿ ಚಟ್ನಿ. ಬನ್ನಿ, ಫಸ್ಟು ದೋಸೆ ಜೊತೆ ಪಲ್ಯನ ಟೇಸ್ಟ್ ಮಾಡೋಣ.
ಅಥೆಂಟಿಕ್ ಬೆಣ್ಣೆ ದೋಸೆ ಅಂತಲೇ ಹೇಳ್ಬೋದು. ಆ ಬೆಣ್ಣೆ ಟೇಸ್ಟು ಮತ್ತು ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿರೋ ಹಿಟ್ಟು, ಜಾಸ್ತಿ ಹುಳಿ ಇಲ್ಲ, ಮತ್ತು ಆ ಪಲ್ಯ ಜೊತೆ ಅಂತೂ ಎಕ್ಸಲೆಂಟ್ ಕಾಂಬಿನೇಷನ್, ಸಖತ್ ಕಂಪ್ಯಾಟಬಲ್ ಆಗಿದೆ. ಆಮೇಲೆ ಅಲ್ಲಿ ಬೆಣ್ಣೆ ಹಾಕಿರೋ ಕಡೆ ಸಖತ್ ಕ್ರಿಸ್ಪಿಯಾಗಿ ಕೂಡ ಇದೆ. ಪರ್ಫೆಕ್ಟ್ ಬೆಣ್ಣೆ ದೋಸೆ. ಇಲ್ಲಿನ ಕಸ್ಟಮರ್ಸ್ ಹೇಳೋ ರೀತಿ ಇದು ಸಖತ್ ಅಥೆಂಟಿಕ್ ಬೆಣ್ಣೆ ದೋಸೆ ಅಂತಲೇ ಅನ್ನಿಸ್ತಾ ಇದೆ. ಫಸ್ಟ್ ಪಲ್ಯ ಜೊತೆ ಟೇಸ್ಟ್ ಮಾಡಿದಾಗ. ಬನ್ನಿ ಈಗ ಚಟ್ನಿ ಜೊತೆ ಟೇಸ್ಟ್ ಮಾಡೋಣ. ಪಲ್ಯ it's A plane ಪಲ್ಯ, ಈರುಳ್ಳಿ ಮತ್ತು ಆಲೂಗಡ್ಡೆ ಹಾಕಿದ್ದಾರೆ ಅಷ್ಟೇ. ಬಟ್ ಚಟ್ನಿ ಅಂತೂ ಬಾಯಿಗೆ ಹಾಕ್ತಿದ್ದಂಗೆ ಆ ಖಾರ, ಹಸಿಮೆಣಸಿಕಾಯಿ ಮತ್ತು ಕಾಯಿ ಎರಡನ್ನೇ ಯೂಸ್ ಮಾಡಿರೋದು. ಒಂದ್ಸಲಿ ನೀವು ದೋಸೆನ ಹತ್ತಿದಂಗೆ ಆ ಕಾಯಿನ ಟೇಸ್ಟ್ನ ಪೂರ್ತಿ ಅದು ಎಳ್ಕೊಳ್ಳುತ್ತೆ ದೋಸೆ, ಅಷ್ಟು ಸ್ಪಾಂಜಿಯಾಗಿರುತ್ತೆ. ಅಷ್ಟೇ ಹೊರಗಡೆ ಲೇಯರ್ ಕ್ರಿಸ್ಪಿಯಾಗಿ ಕೂಡ ಇದೆ. ನಿಜವಾಗ್ಲೂ ಪರ್ಫೆಕ್ಟ್ ಬೆಣ್ಣೆ dosa guys, you must try. ಬಂದಾಗಲೇ 3 ತಿಂಗಳಾಯಿತು ಸ್ಟಾರ್ಟ್ ಮಾಡಿದ್ದನ್ನು, ಬಟ್ ಆದರೂ ಅಷ್ಟೊಂದು ಇನ್ನೂ ಪಬ್ಲಿಸಿಟಿ ಸಿಕ್ಕಿಲ್ಲ. ಬಟ್ ನಾನು ಹೇಳೋ ಪ್ರಕಾರ ಸದ್ಯದಲ್ಲಿ ಶಿವಮೊಗ್ಗದಲ್ಲಿ ಸಿಗ್ತಾರೋ ಅಥೆಂಟಿಕ್ ಬೆಣ್ಣೆ ದೋಸೆ, ಅದು ಪಲ್ಯ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ದೋಸೆ ಆಗಿರ್ಬೋದು, 3 ಕಾಂಬಿನೇಷನ್ ಕೂಡ ನಿಮಗೆ ದಾವಣಗೆರೆಯಲ್ಲಿ ಹೇಗೆ ಸಿಗುತ್ತೋ ಅದೇ ರೀತಿ ಇಲ್ಲಿ ನಿಮಗೆ ಸರ್ವ್ ಮಾಡ್ತಾ ಇದ್ದಾರೆ ಅಟ್ ದೋಸೆ ಮನೆ ಶಿವಮೊಗ್ಗದಲ್ಲಿ. ಪರ್ಫೆಕ್ಟ್. ಬನ್ನಿ ನೆಕ್ಸ್ಟ್ ನಾವು ಇಲ್ಲಿ ಬಹಳ ಫಾಸ್ಟ್ ಮೂವಿಂಗ್ ಆಗಿರ್ತಕ್ಕಂಥ Onion ದೋಸೆನ ಟ್ರೈ ಮಾಡೋಣ. ಈಗ Onion ದೋಸೆ ಬಂದಿದೆ, ಟ್ರೈ ಮಾಡೋಣ. ವಾವ್, ಬಿಸಿ ಬಿಸಿ Onion ದೋಸೆ ಎಷ್ಟು ಪರ್ಫೆಕ್ಟಾಗಿ ರೋಸ್ಟ್ ಮಾಡಿದ್ದಾರೆ ಮೇಲ್ಗಡೆ ಅಂತಂದರೆ ಆ ಕಲರ್ ನೋಡ್ಬೋದು ನೀವು, ಆ ಗೋಲ್ಡನ್ ರೆಡ್ ಕಲರ್ ಬಂದಿದೆ. ಜೊತೆಗೆ ಪಲ್ಯ, ಅದ್ರ ಜೊತೆಗೆ ಗಟ್ಟಿ ಚಟ್ನಿನ ಕೊಟ್ಟಿದ್ದಾರೆ. ನಾರ್ಮಲಿ ಬೇರೆ ಕಡೆ ನಿಮಗೆ Onion ದೋಸೆ ಅಂದರೆ ಸಾಗುನ ಕೊಡ್ತಾರೆ, ಇಲ್ಲಿ ನಿಮಗೆ ಅದೇ ಆಲೂಗಡ್ಡೆ ಪಲ್ಯನ ಕೊಡ್ತಾರೆ, ಜೊತೆಗೆ ಗಟ್ಟಿ ಚಟ್ನಿನ ಕೊಡ್ತಾರೆ. ಟೇಸ್ಟ್ ಮಾಡೋಣ. Onion ದೋಸೆ, Onion ಬೆಣ್ಣೆ ದೋಸೆ ಅಟ್ ದೋಸೆ ಮನೆ. ನೀವು ಪ್ರಿಪ್ರೇಷನ್ ಹೋಗ್ಬೋದು, ಸಾಕಷ್ಟು ಬೆಣ್ಣೆನ ಹಾಕಿದ್ರಲ್ವ, ಆ ಬೆಣ್ಣೆ ಜೊತೆ ಆ ಈರುಳ್ಳಿ ಎಷ್ಟು ಚೆನ್ನಾಗಿ ಬೆಂದು ಆ ಟೇಸ್ಟ್ನ ಕೊಡ್ತಾ ಇದೆ ಅಂತಂದರೆ ಅದ್ಭುತ. ವಾವ್. ನೀವು ದೋಸೆ ಮನೆಗೆ ಬಂದರೆ ಬೆಣ್ಣೆ ದೋಸೆ ಜೊತೆಗೆ onion dosa is a must try ಅಂತ ಹೇಳ್ತೀನಿ. ದಯವಿಟ್ಟು ಟ್ರೈ ಮಾಡಿ, ಬಹಳ ಚೆನ್ನಾಗಿದೆ. ಕುರುಮ್ ಕುರುಮ್ ಅಂತಿರುತ್ತೆ ಆ ಕ್ರಿಸ್ಪಿನೆಸ್ಸು ಮೇಲ್ಗಡೆ, ಅದ್ಭುತ. ಈಗ ಸಾಕಷ್ಟು ಪಲ್ಯ ತೊಗೋಣ, ಚಟ್ನಿ ತೊಗೋಣ. Then onion dosa at ದೋಸೆ ಮನೆ.
ಈಗ ನಾವು ನೆಕ್ಸ್ಟು Open ದೋಸೆನ ಆರ್ಡರ್ ಮಾಡೋಣ. ಇಲ್ಲೂ ಕೂಡ ಅದು ಬಹಳ ಫಾಸ್ಟ್ ಮೂವಿಂಗ್ ಅಂತೆ. ಬನ್ನಿ ಟೇಸ್ಟ್ ಮಾಡೋಣ ಹೆಂಗಿರುತ್ತಂತ. ಈಗ ದೋಸೆ ಮನೆಯ Open ದೋಸೆ ತರಿಸ್ಕೊಂಡಿದ್ದೀವಿ. ನೋಡ್ಬೋದು, ಗಟ್ಟಿ ಚಟ್ನಿ ಜೊತೆ ಆಲೂಗಡ್ಡೆ ಪಲ್ಯದ ಮೇಲೆ ಮತ್ತೆ ಸಾಕಷ್ಟು ಬೆಣ್ಣೆನ ಹಾಕಿದ್ದಾರೆ, ಮತ್ತು ಸಾಕಷ್ಟು ಗನ್ ಪೌಡ್ರನ್ನ ಹಾಕಿದ್ದಾರೆ. ಅಂದರೆ ಚಟ್ನಿ ಪುಡಿ ಅಂತ ಹೇಳ್ತೀವಿ ಅಥವಾ ಗನ್ ಪೌಡ್ರ್ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾಡೋಣ. ಆ ಬೆಣ್ಣೆ ಹಾಕಿರೋದ್ರಿಂದ ಆ ಚಟ್ನಿ ಪುಡಿ ಜೊತೆ ಸಕ್ಕತ್ತಾಗಿ ಮಿಕ್ಸ್ ಆಗಿದೆ. ಈಗ ಬೆಣ್ಣೆ ದೋಸೆ ಜೊತೆ ಬೆಣ್ಣೆ ಚಟ್ನಿ ಪಲ್ಯ, that's an open dosa from Dose Mane. <laughs> Wow, ಆ ಚಟ್ನಿ ಪುಡಿ ಎಷ್ಟು ಚೆನ್ನಾಗಿದೆ, ಗನ್ ಪೌಡ್ರು ಎಷ್ಟು ಚೆನ್ನಾಗಿದೆ ಅಂತಂದರೆ ಆ ನಾಲ್ಕು ಕಾಂಬಿನೇಷನ್ನು ದೋಸೆ, ಚಟ್ನಿ ಪುಡಿ, ಪಲ್ಯ ಮತ್ತು ಚಟ್ನಿ ಅದ್ಭುತವಾಗಿ ಕೊಡ್ತಾ ಇದೆ. ಎಕ್ಸಲೆಂಟ್. ನಿಜವಾಗ್ಲೂ ಈ ಶ್ರಮಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ದೋಸೆ ಜೊತೆಗೆ ಆ್ಯಂಬಿಯನ್ಸ್ ಕೂಡ ಅವರು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತು ಹಾಸ್ಪಿಟಾಲಿಟಿ ಬಂದವ್ರನ್ನ ಕೂಡ ಚೆನ್ನಾಗಿ ಮಾತಾಡಿಸ್ಕೊಂಡು ಆನ್ ಟೈಮ್ ಸರ್ವ್ ಮಾಡ್ತಾ ಇದ್ದಾರೆ, ಯಾವುದೇ ಡಿಲೇ ಇಲ್ದಲೆ. ಬಟ್ ದೋಸೆ ಮಾತ್ರ ಅಥೆಂಟಿಕ್ ದಾವಣಗೆರೆ ಸ್ಟೈಲಲ್ಲೇ ಕೊಡ್ತಾ ಇದ್ದಾರೆ.
ನಾನು ಮೂಲತಃ ದಾವಣಗೆರೆಯವನೇ. ಇಲ್ಲಿ ತುಂಬ ದಾವಣಗೆರೆ ಹೋಟೆಲ್ ಬೆಣ್ಣೆ ದೋಸೆ ಅಂತ ಇದ್ದಾವೆ, ಆದರೆ ಒರಿಜಿನಲ್ ಟೇಸ್ಟು ಹಾಲೇಶ್ ಹೋಟ್ಲಲ್ಲೇ ತುಂಬ ದಾವಣಗೆರೆಯಲ್ಲೇ ತಿಂದಂಗೆ ಆಗುತ್ತೆ.
ದಾವಣಗೆರೆ ಕೊಟ್ರೇಶ್ವರ ಬೆಣ್ಣೆ ದೋಸೆ ಹೆಂಗೆ ಅದೇ ಸೇಮ್ ಅದೇ ಟೇಸ್ಟು ಅದೇ ರುಚಿ ಕೊಡ್ತಾರೆ. ಶಿವಮೊಗ್ಗದಲ್ಲಿ ಮೋಸ್ಟ್ಲಿ ಈ ರೀತಿ ಬೇರೆ ಇರಲಿಕ್ಕಿಲ್ಲ ಅಂತ.
ಇಲ್ಲಿ ಶಿವಮೊಗ್ಗದಲ್ಲಿ ಅನೇಕ ಇದಾಗಿದ್ದಾವೆ, ದಾವಣಗೆರೆ ದೋಸೆ ಹೋಟ್ಲುಗಳು ಸುಮಾರಾಗಿದ್ದಾವೆ. ಆದರೆ ಈ ಗುಣಮಟ್ಟ ಕಂಡು ಬಂದಿಲ್ಲ. ಹಾಸ್ಪಿಟಲಿಟಿ ತುಂಬ ಚೆನ್ನಾಗಿದೆ.
ಮತ್ತೆ ಮತ್ತೆ ಬರಬೇಕನ್ನೋ ಒಂದು ಗುಣಮಟ್ಟ, ಆ ತಾಜಾತನ ಎಲ್ಲ ಇಟ್ಕೊಂಡಿದ್ದಾರೆ.
ದೋಸೆ ಮನೆ ಒಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಇದು ಬರೋದು ನಮ್ಮ ಶಿವಮೊಗ್ಗದ ಶಿವಮಂಗಳ ಹತ್ರ. ಬನ್ನಿ, ದೋಸೆನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಾಕಷ್ಟು ಕಥೆಗಳನ್ನ ನಿಮಗೆ ಹೇಳೋದಿದೆ. ಮತ್ತೆ ಸಿಗೋಣ ಮತ್ತೊಂದು ಸ್ಟೋರಿಯೊಂದಿಗೆ. Till then take care, bye bye.